Hello hi welcome back to Sheza Cars ಇವತ್ತು ನೋಡ್ಬೋದು ಫುಲ್ ಇನ್ವೆಂಟ್ರಿ ವಿಡಿಯೋ ಮಾಡ್ತಾ ಇದ್ದೀನಿ ಹೊಸ ಸ್ಟಾಕ್ ಬಂದಿದೆ ಅದಕ್ಕೋಸ್ಕರ ಫುಲ್ ಇನ್ವೆಂಟ್ರಿ ಮಾಡ್ತಾ ಇದ್ದೀನಿ ಏಯ್ಟಿ ಟು ನೈಂಟಿ ವೆಹಿಕಲ್ಸ್ ಅಲ್ಲಿ ಇನ್ವೆಂಟ್ರಿ ಮಾಡ್ತಾ ಇದ್ದೀನಿ ಲೋ ಬಜೆಟ್ ಇಂದ ಆಲ್ಮೋಸ್ಟ್ ಪ್ರೀಮಿಯಂ ಗಾಡಿಗಳು ವಿಡಿಯೋ ಮಾಡ್ತೀನಿ ಈಗ ಬ- ಈ ವಿಡಿಯೋ ಅಲ್ಲಿ ಪೂರ್ತಿ ವಿಡಿಯೋ ನೋಡಿ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಂಗೆ ಹೊಸ ಹೊಸ ಗಾಡಿಗಳು ತಗೊಂಡ್ ಬರ್ತಾ ಇರ್ತೀನಿ ಏನಾದ್ರು ಮಾಹಿತಿ ಬೇಕಂದ್ರೆ ಡಿಸ್ಕ್ರೈಬ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಅದ್ರ ನೋಡ್ಕೊಂಡು ನೀವು ಕಾಲ್ ಕಾಲು ಮಾಡ್ಬೋದು ಅದ್ರಲ್ಲಿ ವಾಟ್ಸಪ್ ಇರುತ್ತೆ ಪಿಂಗ್ ಮಾಡಿದ್ರೆ ನಿಮ್ಗೆ catlog ಎಲ್ಲ ಸಿಗುತ್ತೆ ಪೂರ್ತಿ ವಿಡಿಯೋ ನೋಡಿ ಹಂಗೆ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಲೋನ್ ಬೇಕಾದವ್ರಿಗೆ almost two thousand thirteen model ಇಂದ ಎಲ್ಲಾ ಗಾಡಿಗೆ ಪ್ರೈವೇಟ್ ಫೈನಾನ್ಸ್ ಇರ್ಲಿ ಬ್ಯಾಂಕ್ ಲೋನ್ ಇರ್ಲಿ ಎಲ್ಲ ಮಾಡ್ಕೊಡ್ತೀನಿ eighty to ninety percent loan ಮಾಡ್ಕೊಡ್ತೀನಿ ಇದು ಫಸ್ಟ್ ಗಾಡಿ ಬಂದ್ಬಿಟ್ಟು ಟಾಟಾ ನ್ಯಾನೋ ಕಮ್ಮಿ ಬಜೆಟ್ ಅಲ್ಲಿ ಲೋನ್ ಆಗುವ ಗಾಡಿ ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ ಗಾಡಿ ಪೆಟ್ರೋಲ್ ಲೋನ್ ಬೇಕಂದ್ರೆ ಲೋನ್ ಕೂಡ ಆಗುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಆಕ್ಸಿಡೆಂಟ್ ಫ್ರೀ ಇದೆ ಗಾಡಿಯಲ್ಲಿ ಸ್ಕ್ರಾಚಸ್ ಡೆಂಟ್ಸ್ ಏನು ಇಲ್ಲ ವೆಲ್ ಮೇಂಟೈನ್ ಇದೆ A C power steering power windows L X variant ಬರುತ್ತೆ ಈ ಗಾಡಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು twenty diesel variant two thousand thirteen model diesel ಬರುತ್ತೆ ಮ್ಯಾಗ್ನಾ ಆಪ್ಷನಲ್ ಬರುತ್ತೆ ನಿಮ್ಗೆ ಮೈಲೇಜ್ ಬೇಕಂದ್ರೆ ಏಯ್ಟೀನ್ ಟು ಟ್ವೆಂಟಿ ಮೈಲೇಜ್ ಬರುತ್ತೆ ಇದು ಕೂಡ ಲೋನ್ ಬೇಕಂದ್ರೆ ಲೋನ್ ಕೂಡ ಆಗುತ್ತೆ ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಏಯ್ಟೀನ್ ಟು ಟ್ವೆಂಟಿ ಮೈಲೇಜ್ ಬರುತ್ತೆ ದಯವಿಟ್ಟು ಮಿಸ್ ಮಾಡ್ಕೊಂಡ್ಬೇಡಿ ಬೇಗ ಬನ್ನಿ ಶಿಜಾ ಕಾರ್ಸ್ಗೆ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು A Star two thousand nine model ಆಗಿದೆ ಎಲ್ ಎಕ್ಸ್ ಐ ವೇರಿಯಂಟ್ ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಮಾರುತಿಯಲ್ಲಿ ಕಮ್ಮಿ ಮೇಂಟೆನೆನ್ಸ್ ಗಾಡಿ ಬೇಕಂದ್ರೆ ಎ ಸ್ಟಾರ್ ಪ್ರಿಫರ್ ಮಾಡ್ಬೋದು ಲಕ್ಸುರಿ ಗಾಡಿ ತರಾನೇ ಇರ್ತದೆ ಲೆಗ್ ಸ್ಪೇಸ್ ಎಲ್ಲ ಚೆನ್ನಾಗಿರ್ತದೆ ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಒಂದ್ ಲಕ್ಷ ಅರವತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀನಿ ಇನ್ನು ನೆಗೋಷಿಯೇಷನ್ ಬೇಕಂದ್ರೆ ಬನ್ನಿ ಶಿಜಾ ಕಾರ್ಸ್ ಅಲ್ಲಿ ಇನ್ನು ನೆಗೋಷಿಯೇಷನ್ ಮಾಡ್ಕೊಡ್ತೀನಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಡೀಸೆಲ್ ಅಲ್ಲಿ ಬೇಕಂದ್ರೆ ಅಮೇಜು ಇದೆ ಫೋರ್ಡ್ ಫಿಗೋ ಆಸ್ಪೈರ್ ಇದೆ ಯಾವ್ದು ಬೇಕಾದ್ರೂ ತಗೊಂಡ್ಬೋದು ಇದು ಬಂದ್ಬಿಟ್ಟು two thousand thirteen model diesel S M T variant ಬರುತ್ತೆ ನಲ್ವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ ಇದು ಪ್ರೈಸ್ ಬಂದ್ಬಿಟ್ಟು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀನಿ ಮೂರ್ ಲಕ್ಷವರೆಗೂ ಮಾಡಿಸ್ಕೊಡ್ತೀನಿ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ Aspire titanium diesel two thousand sixteen model ಬರುತ್ತೆ ಇದು ಡೀಸೆಲ್ ಟಾಪ್ ಎಂಡ್ ಬರುತ್ತೆ alloy wheels A C air bags back wiper ಎಲ್ಲ ಬರುತ್ತೆ ಮೈಲೇಜ್ ಕೂಡ ನಿಮ್ಗೆ ಒಳ್ಳೆ ಮೈಲೇಜ್ ಕೂಡ ಸಿಗುತ್ತೆ ಏಯ್ಟೀನ್ ಟು ಟ್ವೆಂಟಿ ಆರಾಮಾಗಿ ಸಿಟಿಯಲ್ಲಿ ಸಿಗುತ್ತೆ ಟ್ವೆಂಟಿ ಪ್ಲಸ್ ಹೈವೇ ಅಲ್ಲಿ ಸಿಗುತ್ತೆ ಇದು ಎರಡಕ್ಕೂ ಲೋನ್ ಬೇಕಂದ್ರೆ ಲೋನ್ ಕೂಡ ಮಾಡ್ಕೊಡ್ತೀನಿ ಇದು ಪ್ರೈಸ್ ಬಂದ್ಬಿಟ್ಟು three lakh ninety five thousand ಹೇಳ್ತೀನಿ ಒಂದ್ ತ್ರೀ ಸಿಕ್ಸ್ಟಿ ಫೈವ್ ವರ್ಗೂ ಮಾಡ್ಕೊಡ್ತೀನಿ ಇದು ತ್ರೀ ಲ್ಯಾಕ್ಸ್ ಒಂದ್ ಟೂ ನೈಂಟಿ ಫೈವ್ ವರ್ಗೂ ಮಾಡ್ಕೊಡ್ತೀನಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Ford Fiesta Classic two thousand eleven model ಆಗಿದೆ ವೆಲ್ ಮೇಂಟೈನ್ ಇದೆ ಡೀಸೆಲ್ ವೇರಿಯಂಟ್ ಇದು ಗಾಡಿ ಎಕ್ಸಲೆಂಟ್ ಮೇಂಟೈನ್ ಆಗಿದೆ ನಾಲ್ಕು ಪವರ್ ವಿಂಡೋಸ್ ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ ಹೆಚ್ಚು ಕಡಿಮೆ ಆಗುತ್ತೆ ಒಂದ್ ಎರಡ್ ಲಕ್ಷ ಒಳಗಡೆನೆ ಮಾಡ್ಕೊಡ್ತೀನಿ ನೆಕ್ಸ್ಟ್ ಬಂದ್ಬಿಟ್ಟು Ford Eco Sports two thousand thirteen model petrol variant ಬರುತ್ತೆ ಸೆಕೆಂಡ್ ಓನರ್ ಟ್ರೆಂಡ್ ವೇರಿಯಂಟ್ ಬರುತ್ತೆ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಎಲ್ಲ ಹಾಕಿದ್ದಾರೆ ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಬನ್ನಿ ಶಿಜಾ ಕಾರ್ಸ್ ಅಲ್ಲಿ ಪೂರ್ತಿ ವಿಡಿಯೋ ನೋಡಿ ಸ್ಕಿಪ್ ಮಾಡಕ್ ಹೋಗ್ಬೇಡಿ ಪೂರ್ತಿ ವಿಡಿಯೋ ನೋಡಿ ಇನ್ನು ಬೆಸ್ಟ್ ಬೆಸ್ಟ್ ಆಫರ್ ಅಲ್ಲಿ ಗಾಡಿಗಳು ಕೊಡ್ತೀನಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Verna two thousand six model low budget ಅಲ್ಲಿ ಗಾಡಿ ಬೇಕಾದವ್ರಿಗೆ ಟಾಪ್ ಎಂಡ್ ಗಾಡಿ ಇದೆ two thousand six model F C insurance ಎಲ್ಲ ರನ್ನಿಂಗ್ ಇದೆ alloy wheels one point six X X I variant ಬರುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು one lakh sixty five thousand one lakh fifty thousand ವರೆಗೂ ಮಾಡ್ಕೊಡ್ತೀನಿ ನೆಕ್ಸ್ಟ್ ಬಂದ್ಬಿಟ್ಟು ಸೆವೆನ್ ಸೀಟರ್ ಅಲ್ಲಿ ಡೀಸೆಲ್ ಗಾಡಿ ಬೇಕಂದ್ರೆ two thousand thirteen model second owner Quanto ಇದೆ ಅರವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ C two variant well maintain ಇದೆ ಗಾಡಿ ಎಲ್ಲ ಎಕ್ಸಿಲೆಂಟ್ ಇದೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು two lakh eighty five thousand ನಮ್ ವೀಕ್ಷಕರು ಬರ್ಲಿ ನಿಮ್ಗೆ ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ವರೆಗೂ ಮಾಡ್ಕೊಡ್ತೀನಿ ಸರ್ ಇದು Renault Duster eighty five P S diesel two thousand fourteen model diesel variant single owner ಗಾಡಿ ಇದೆ ಸರ್ ತೊಂಬತ್ ಸಾವಿರ ಕಿಲೋಮೀಟರ್ ಓಡಿದೆ ಲೋನ್ ಬೇಕಾದ್ರೆ ಲೋನ್ ಕೂಡ ಆಗುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು four lakh seventy five thousand ನಿಮ್ ವೀಕ್ಷಕರು ಬರ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್ ಫೋರ್ ಫಿಫ್ಟಿ ವರೆಗೂ ಮಾಡ್ಕೊಡ್ತೀನಿ ಸರ್ ಲೋನ್ ಬೇಕಂದ್ರೆ ಲೋನ್ ಕೂಡ ಮಾಡ್ಕೊಡ್ತೀನಿ next Eco Sports Titanium two thousand thirteen model automatic variant ಇದೆ sir four lakh ten thousand quote ಮಾಡ್ತಾ ಇದ್ದೀನಿ ಒಂದ್ three lakh seventy five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Ford Figo petrol variant two thousand twelve model second owner seventy thousand kilometres ಓಡಿದೆ ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇದೆ ಗಾಡಿ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು two lakh fifty thousand quote ಮಾಡ್ತಾ ಇದೀನಿ two lakh twenty five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ X U V five hundred automatic variant two thousand sixteen model second owner ಆಗಿದೆ ಡಬ್ಲ್ಯೂ ಟೆನ್ ವೇರಿಯಂಟ್ ಡೀಸೆಲ್ ಅಲ್ಲಿ ಆಟೋಮೆಟಿಕ್ ತುಂಬಾ ಡಿಮ್ಯಾಂಡ್ ಗಾಡಿ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು nine lakh twenty five thousand quote ಮಾಡ್ತಾ ಇದೀನಿ ನೈನ್ ಲ್ಯಾಕ್ಸ್ ವರೆಗೂ ಫೈನಲ್ ಮಾಡ್ಕೊಡ್ತೀನಿ W ten top end push button start with sun roof ಬರುತ್ತೆ ಗಾಡಿಯಲ್ಲಿ ಇನ್ನೊಂದು ನ್ಯಾನೋ ಇದೆ two thousand thirteen model second owner ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ ಮೈಲೇಜ್ ಕೂಡ ಚೆನ್ನಾಗಿ ಬರುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಒಂದ್ ಲಕ್ಷ ಇಪ್ಪತ್ ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಬೇಗ ಬನ್ನಿ Sheza Cars ಅಲ್ಲಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Thar Roxx most demanded vehicle ಇವಾಗ ಪ್ರೆಸೆಂಟ್ ಗೆ ಮೋಸ್ಟ್ ಡಿಮ್ಯಾಂಡೆಡ್ ವೆಹಿಕಲ್ ಅಂತ ಹೇಳ್ಬೋದು two thousand twenty two model four into four petrol variant manual transmission hard top ಬರುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು fourteen lakh twenty five thousand ಹೆಚ್ಚು ಕಡಿಮೆ ಆಗುತ್ತೆ ಬೇಗ ಬನ್ನಿ Sheza Cars ಅಲ್ಲಿ ಹೆಚ್ಚು ಕಡಿಮೆ ಬೇಕಂದ್ರೆ ಬೆಸ್ಟ್ ಪ್ರೈಸ್ ಬೇಕಂದ್ರೆ Sheza Cars ಕಾಂಟ್ಯಾಕ್ಟ್ ಮಾಡಿ ಬೇಗ ಬನ್ನಿ eighty to ninety percent loan ಕೂಡ ಮಾಡ್ಕೊಡ್ತೀನಿ ಫೋರ್ಡ್ ಆಸ್ಪೈರ್ ಅಲ್ಲಿ ಆಟೋಮೆಟಿಕ್ ಡೀಸೆಲ್ ಅಲ್ಲಿ ಮ್ಯಾನ್ಯುಯಲ್ ನೋಡಿ ಡೀಸೆಲ್ ನೋಡಿದಿರಾ ಇದು ಪೆಟ್ರೋಲ್ ವೇರಿಯಂಟ್ ಆಟೋಮೆಟಿಕ್ ಗಾಡಿ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ ಆಟೋಮೆಟಿಕ್ ಟೈಟಾನಿಯಂ ಬರುತ್ತೆ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು four lakh ten thousand quote ಮಾಡ್ತಾ ಇದೀನಿ ಎಷ್ಟು ಹೆಚ್ಚು ಕಡಿಮೆ ಆಗುತ್ತೆ ಬನ್ನಿ Sheza Cars ಅಲ್ಲಿ ಸೆವೆನ್ ಸೀಟರ್ ಡಿಮ್ಯಾಂಡೆಡ್ ಗಾಡಿ XL six two thousand twenty model ಗಾಡಿ ಸೆವೆಂಟಿ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ ಇದು ಕೂಡ ಆಟೋಮೆಟಿಕ್ ವೇರಿಯಂಟ್ ಬರುತ್ತೆ ಟಾಪ್ ಎಂಡ್ ಮಾಡಲ್ ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ten lakh twenty five thousand quote ಮಾಡ್ತಾ ಇದೀನಿ nine lakh seventy five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ.
Two thousand fifteen model Grand i ten second owner ಆಗಿದೆ. ಫಿಫ್ಟಿ ನೈನ್ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ. ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. One point two Magna variant. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು three lakh ninety five thousand quote ಮಾಡ್ತಾ ಇದೀನಿ. ಒಂದ್ three lakh sixty five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Maruti Ertiga V X I two thousand fourteen model ಆಗಿದೆ. ವಿ ಎಕ್ಸ್ ಐ ಅಲ್ಲಿ ಪೆಟ್ರೋಲ್ ವೇರಿಯಂಟ್ ಬರುತ್ತೆ. ಸೆವೆನ್ ಸೀಟರ್ ಅಲ್ಲಿ ಮಾರುತಿ, ಕಮ್ಮಿ ಮೇಂಟೆನೆನ್ಸ್ ಗಾಡಿ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು five lakh seventy five thousand, five lakh forty five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ. ನೆಕ್ಸ್ಟ್ ಆಟೋಮೆಟಿಕ್ ಅಲ್ಲಿ ಸೆಡನ್ ಅಲ್ಲಿ ಗಾಡಿ ನೋಡ್ತಾ ಇದ್ದೀರಾ. Two thousand sixteen model automatic Rapid ಇದೆ. ಒಳ್ಳೆ ಗಾಡಿ, ಒಳ್ಳೆ ಮೇಂಟೈನ್ ಆಗಿದೆ. ಟಾಪ್ ಎಂಡ್ ಗಾಡಿ, ಎಲಿಗೆನ್ಸ್ ಪ್ಲಸ್ ಬರುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು five lakh twenty five thousand, four lakh ninety five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ. ಲೋನ್ ಬೇಕಾದವ್ರಿಗೆ ಲೋನ್ ಕೂಡ ಮಾಡ್ಕೊಡ್ತೀನಿ, eighty to ninety percent. Next ಇನ್ನೊಂದು ಗಾಡಿ ಮಾರ್ಕೆಟ್ ಅಲ್ಲಿ ಡಿಮ್ಯಾಂಡ್ ಅಂತಾನೆ ಹೇಳ್ಬೋದು, Creta petrol plus L P G ಬರುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡೆಲ್ ಗಾಡಿ, petrol plus L P G ಬರುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು seven lakh ten thousand quote ಮಾಡ್ತಾ ಇದೀನಿ, six lakh eighty five thousand. ಇನ್ನೂ ಹೆಚ್ಚು ಕಡಿಮೆ ಬೇಕಾ? ಬನ್ನಿ Sheza Cars ಅಲ್ಲಿ, ಇನ್ನೂ ಹೆಚ್ಚು ಕಡಿಮೆ ಬೇಕಂದ್ರೆ ಕೊಡ್ತೀನಿ. ಟ್ವೆಂಟಿ ಪ್ಲಸ್ ಮೈಲೇಜ್ ಬೇಕಾ? Fiat Punto Dynamic Evo variant ಬರುತ್ತೆ. Two thousand fifteen model, loan ಬೇಕಾದ್ರೆ ಲೋನ್ ಕೂಡ ಮಾಡ್ಕೊಡ್ತೀನಿ. Two thousand fifteen model second owner ಗಾಡಿ ಬರುತ್ತೆ. ಪವರ್ಫುಲ್ ಇಂಜಿನ್ ಕೂಡ ಬರುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು three lakh forty five thousand quote ಮಾಡ್ತಾ ಇದೀನಿ. ಬೆಸ್ಟ್ ಪ್ರೈಸ್ ಅಲ್ಲಿ ಗಾಡಿ ಮಾಡ್ಕೊಡ್ತೀನಿ. Two thousand nineteen model Kwid ನೋಡ್ತಾ ಇದ್ದೀರಾ, R X L variant, two thousand nineteen model, second owner ಆಗಿದೆ. ಅರವತ್ ಸಾವಿರ ಕಿಲೋಮೀಟರ್ ಓಡಿದೆ. ಗಾಡಿ ಎಲ್ಲ ವೆಲ್ ಮೇಂಟೈನ್ ಇದೆ. ಪೂರ್ತಿ ಲೋನ್ ಬೇಕಾದವ್ರಿಗೆ ಈ ಗಾಡಿ ಪ್ರಿಫರ್ ಮಾಡ್ಬೋದು. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ. ಹೆಚ್ಚು ಕಡಿಮೆ ಬೇಕಂದ್ರೆ ಬನ್ನಿ, ಮೂರ್ ಲಕ್ಷ ಒಳಗಡೆನೆ ಮಾಡ್ಕೊಡ್ತೀನಿ. ಪೂರ್ತಿ ಲೋನ್ ಆಗುತ್ತೆ. ಸಿಬಿಲ್ ಚೆನ್ನಾಗಿದ್ರೆ ಪೂರ್ತಿ ಲೋನ್ ಕೂಡ ಮಾಡ್ಕೊಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು Elite two thousand fifteen model sports variant ಬರುತ್ತೆ. ಆಶ್ ಗ್ರೇ ಕಲರ್ ಬರುತ್ತೆ, ಲಿಮಿಟೆಡ್ ಕಲರ್ ಇದು. ಸೆಕೆಂಡ್ ಓನರ್ ಆಗಿದೆ. ಗಾಡಿ ಎಲ್ಲ ವೆಲ್ ಮೇಂಟೈನ್ ಆಗಿದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು five lakh fifty thousand quote ಮಾಡ್ತಾ ಇದೀನಿ. Five lakh twenty five thousand ವರೆಗೂ ಮಾಡ್ಕೊಡ್ತೀನಿ ಹೆಚ್ಚು ಕಡಿಮೆ ಅಲ್ಲಿ. ಇನ್ನೂ ಹೆಚ್ಚು ಕಡಿಮೆ ಬೇಕಾ? ಬನ್ನಿ Sheza Cars ಅಲ್ಲಿ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. Honda Amaze two thousand eighteen model, petrol plus C N G, top end model ಬರುತ್ತೆ. Top variant, automatic, push button start, V M T automatic ಗಾಡಿ ಬರುತ್ತೆ. ಟೂ ತೌಸಂಡ್ ಏಯ್ಟೀನ್ ಮಾಡಲ್. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು four lakh six lakh forty five thousand quote ಮಾಡ್ತಾ ಇದ್ದೀನಿ. Five lakh ninety five thousand ವರೆಗೂ ಫೈನಲ್ ಮಾಡ್ಕೊಡ್ತೀನಿ. ಇದು ಬಂದ್ಬಿಟ್ಟು next Ford Figo Aspire two thousand sixteen model titanium diesel variant ಬರುತ್ತೆ. ಇದು ಕೂಡ ಮೈಲೇಜ್ ಟ್ವೆಂಟಿ ಇಂದ ಟ್ವೆಂಟಿ ಫೈವ್ ವರೆಗೂ ಮೈಲೇಜ್ ಸಿಗುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು four lakh twenty five thousand, three lakh ninety thousand ವರೆಗೂ ಮಾಡ್ಕೊಡ್ತೀನಿ. ಎರಡು ಗಾಡಿಗೂ ಲೋನ್ ಬೇಕಾದ್ರೆ loan eighty to ninety percent loan ಕೂಡ ಮಾಡ್ಕೊಡ್ತೀನಿ.